ಉಗುಳ್ದಳ ಅಕ್ಕಿ ತಿನ್ಲಿಲ್ಲ.
Reactions was very nice.
Hi ಎಲ್ಲರಿಗೂ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನಾವು
ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀವಿ.
ಸೊ ಲಾಸ್ಟ್ ವಿಡಿಯೋದಲ್ಲಿ ನೀವು ಎಲ್ಲ ನೋಡಿರ್ತೀರ ಯಾವ ರೀತಿ ಗೇಮ್ ಆಡಿದ್ವಿ ಅಂತ. ಯಾವ ಗೇಮ್ ಆಡಿದ್ವಿ ಲಾಸ್ಟ್ ವಿಡಿಯೋನಾಗ?
ಪಾನಿಪುರಿ.
ಪಾನಿಪುರಿ ಅಂತ. ಸೊ ಬಾಟಲ್ ಮಾಡಿ
ಫ್ಲಿಪ್ ಪಾನಿಪುರಿ ತಿನ್ಬೇಕು.
ಯಾರು ವಿನ್ ಆಗಿದ್ದೀರಿ?
ನಾನು.
ಸೊ ಲಾಸ್ಟ್ ಗೇಮ್ದು ವಿನ್ನರ್ ಇಲ್ಲ ಅದಳ. ಸೊ ಇವತ್ತು ಬಿ ನಾವು ಒಂದು ಹೊಸ ಮತ್ತೆ ವಾಪಸ್ ಬಂದಿದ್ದೀವಿ. ಸೊ ಇವತ್ತಿನ ಗೇಮ್ ಏನಪ್ಪ ಅಂತಂದರೆ, ಸ್ವಲ್ಪ ಇದು ಇದು ಹಿಟ್ಟು, ಒಂದು ಪ್ಲೇಟಲ್ಲಿ ಹಿಟ್ಟಿರುತ್ತೆ, ಇನ್ನೊಂದು ಕಾರ್ಡ್ಸಲ್ಲಿ ಕಾರ್ಡ್ಸ್ ಕಾರ್ಡ್ಸ್ ಹಾಂ, ಓಕೆ, ಇಲ್ಲದವು ಕಾರ್ಡ್ಸು. ಸೊ ಇದು ಕಾರ್ಡ್ಸ್, ಈ ರೀತಿ ಕಾರ್ಡ್ಸ್ ಮಾಡಿಟ್ಕೊಂಡು ಇದನ್ನು ಒಂದು ಎಷ್ಟು ಜನ ಇದ್ದೀವಿ ನಾವಿವಾಗ? 1, 2, 3, 4, 5. ನನ್ಗೆ ಹಿಡ್ಕೊಂಡು ಐದು ಜನ, ಐದು ಜನ ಇದ್ದೀವಿ. ಎಲ್ಲರೂ ಈ ರೀತಿ ಹಿಡ್ಕೋಬೇಕು. ಹಿಡ್ಕೊಂಡು ಅಪೋಸಿಟ್ ಲೈನ್ ವೈಸ್ ನಿಂತ್ಕೊಂಡು ಪ್ಲೇಟಿಂದ ಹಿಟ್ಟು ಎತ್ತಿ ಒಬ್ಬರಿಂದ ಒಬ್ರಿಗೆ ಹಾಕ್ಬೇಕು. ಮಿಡಲಲ್ಲಿ ಯಾರು ಹೆಚ್ಚಿಗೆ ನಗ್ತಾರ, ಹಿಟ್ಟು ಬೀಳಿಸ್ತಾರೆ, ಅವ್ರ ಗೇಮಿಂದ ಔಟ್ ಆಗ್ತಾರೆ. ಲಾಸ್ಟ್ ಯಾರು ಇಟ್ಕೊಂಡು ವಿನ್ ಆಗ್ತಾರ. ಸೋತರಿಗೆ ಏನು ಕೊಡಬೇಕು? ಸೊ ಲಾಸ್ಟ್ ಟೈಮ್ ನಾವು ಪನಿಷ್ಮೆಂಟ್ ತಗೊಂಡು ಸಿಟಪ್ಸ್ ಮಾಡಿ ಸುಸ್ತಾಗಿ, ಸೊ ಈ ಸಲ ವಿನ್ ಆಗಿ ಡೆಫಿನೆಟ್ಲಿ ಇವರಿಗೆಲ್ಲ ಪನಿಷ್ಮೆಂಟ್ ಕೊಡೋಕ್ಕೆ ನಾನಂತೂ ಫುಲ್ ರೆಡಿ ಆಗಿದ್ದೀನಿ. ಸೊ ನಮ್ಮ ಜೊತೆ ನೀವು ಬನ್ನಿ. ಯಾವ ರೀತಿ ಮಾಡೋದು ಅಂತ ಒಂಚೂರು ಡೆಮೋ ನೋಡ್ಕೋಬೇಕು ನಾವು ಬಿ, ನೀವು ಬಿ ನೋಡ್ಕೋಬೇಕು. ಸೊ ಡೆಮೋನ ಯಾವ ರೀತಿ ಅಂತ ತೋರಿಸ್ಬೋದು. ಸೊ ಇದು ಹಿಟ್ಟು, ಕಾರ್ಡ್ಬೋರ್ಡು ತೋರಿಸ್ಬೋ. ಹಾಂ, ಒಬ್ಬರು, ಹಾಂ, ಹಿಂಗೆ ಒಬ್ಬರು ಹಾಕೊಂಡು ಇನ್ನೊಬ್ರಿಗೆ ಅದು ಹಾಕಬೇಕು, ಪಾಸ್ ಮಾಡಬೇಕು. ಸೆಟಪ್ ರೆಡಿ ಆಯಿತು. ಇವಾಗ ಗೇಮ್ ಸ್ಟಾರ್ಟ್ ಮಾಡಬೇಕು. ಲೆಟ್ಸ್ ನಂಗೆ ಆಯ್ತು, ಒಂದೊಂದು. ಸ್ಟಾರ್ಟ್. ಕೈ ಹಚ್ಚಂಗಿಲ್ಲ.
ಕೈ ಯೂಸ್ ಮಾಡೋದಿಲ್ಲ. ಹಾ, ಹಾಕ್ಬೇಕು. ಕೈ ಹಚ್ಚಂಗಿಲ್ಲ. ಕೈ ಹಚ್ಚಪ್ಲೇ ಇಲ್ಲ. ಹಾಕ್ ಹಾಕ್.
ಸಾಕು.
ಹಚ್ಚಪ್ಲೇ ಇಲ್ಲ, ಕೈ ಹಚ್ಚಪ್ಲೇ ಇಲ್ಲ. ಕೈ ಹಚ್ಚಿದ್ರೆ ಔಟ್. ಹಾಕ್ ಹಾಕ್. ಕೈ ಹಚ್ಚೋದಿಲ್ಲ. ಅದೆಷ್ಟು ಹಾಕ್ಸಾನು ಹಂಗೆ ಅದು ಬಿಟ್ರೆ ಮಾಡು. ಹಾ, ಓಕೆ ಓಕೆ. ಬಾಯ್, ಮತ್ ಲೈನಿಗೆ ಬಾ, ಮತ್ ಲೈನಿಗೆ ಬಾ. ಅಪ್ಪುನಿ ಅದ್ರನಾಗ ಹಾಕೋದು.
ಇದ್ರಾಗೆ.
ಅದು ಪ್ಲೇಟ್ನಾಗ ಹಾಕ್ಸಾನು. ನೀ ಬಾಯ್, ಸೈಡ್ ಸೈಡ್ ಸೈಡ್. ಈಗ ಹಾಕು. ಹಾ, ಏ, ಇನ್ನ ತಗೋ ಸ್ವಲ್ಪ ಸ್ವಲ್ಪ. ಹಾ, ಕೈ ಯೂಸ್ ಮಾಡೋದಿಲ್ಲ. ಅಪ್ಪು ಔಟ್. ಅಪ್ಪು.
ಕಣ್ಣಾಗೋಯ್ತಕ್ಕ, ಕಣ್ಣಾಗೋಯ್ತಕ್ಕ.
ತೋರಿಸ್ ತೋರಿಸ್. ಅಪ್ಪು, ಅಪ್ಪನ ಕಣ್ಣಾಗ ಹೋಯ್ತು.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
Next, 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 next. Appu ಈಗ ಸೆಕೆಂಡ್ ಲೈನ್. ಹಾ, ನೆಕ್ಸ್ಟ್ ಯಾರು ಇವಾಗ?
ಚಿಂಕು.
ಚಿಂಕು.
ಅಕ್ಕ, ಅದು ತೊಂದಿ ಹಾಕಿ.
ಕೈ ಯೂಸ್ ಮಾಡೋದಿಲ್ಲ. Wow, good. ಅದು ಹಾಕಲಿ. ಹ್ಞೂ.
ಯಪ್ಪ.
ಏ, ಕೈ ಯೂಸ್ ಮಾಡೋದಿಲ್ಲ. ಅದಿಷ್ಟು ಹಾಕು ಹಂಗೆ, ಅದಿಷ್ಟು ಹಾಕು, ಖಾಲಿ ಮಾಡು. ಸ್ಟಾರ್ಟ್. ನಗಬೇಡ.
ಎಷ್ಟು ನಗತಿ. ಈಗಿಂತ ಹಾಡು ಹಾಕು.
ಇವ್ರು ಹೇಗೆ ಮಾಡ್ತಿದ್ದಾರೆ?
ನೆಕ್ಸ್ಟ್ ಯಾರಿದ್ದೀರ್ ಬರ್ರಿ, ವಿನ್ ಆದರ್ ಬರ್ರಿ.
ಸಾನು ಹೇಳಕ್ಕ. ವಿನಾದ ಸಾನು ಇಲ್ಲ.
ವಿನ್ ಆದವರು.
ಚಿಂಕುಳ.
ರೌಂಡ್ 2 ಸ್ಟಾರ್ಟ್. ಹಾ ಹಾ, ಪ್ಲೇಟ್ ಬೀಳ್ಸಂಗಿದ್ದಿ. ಹಾ.
ಹಾಕ್ ಸಾನು. ಚಲ್ ಬೇಡ, ಚಲ್ ಬೇಡ.
ಸಾನು ಔಟ್, ಸಾನು ಔಟ್. ಸಾನು, ಸಾನು, ಇನ್ನೂ ಒಂದು ಚಾನ್ಸ್, ಯಾಕಂದ್ರೆ ನಾ ಬಿ ತಗೊಂಡಿನಲ್ಲ. ಅಪ್ಪು ಯಾರು ಖುಷಿ ಕೆಳಗೆ ಹಾಕ್ದಾಗ. ಸಾನು ಇನ್ನೊಂಬ.
ಸಾನು ಚಂದ ಹಾಕು ಕಣ್ಣಾಗ.
ಹೀರೋ, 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 ಸೈಡ್ ಬಾ ಹೀರೋ.
ಅಕ್ಕ ಈಕಿ ಮುಗಿನ ಹಾಕ್ಲತ್ತ.
ಹಾ, ತಗೋ.
ಸಾನು.
ಬರಲ್ಲ ಹೋಗ್ಯದ.
ಸಾನು.
ಹಾ, ಕೈ ಚಿಗ್ಗು, ಕೈ ತೆಗಿ. ಹಾ.
ಹೋಗ್, ನಂಗೆ ಬಿಡ್ಬೇಡ.
ಈ ಸಲ ಬಿಟ್ರೆ ಔಟ್ ಆತಿರ್ ನೋಡ. ಹಾ, ಹಾಕ್ ಸಾನು, ಸ್ಲೋ ಹಾಕು. ಹ್ಞೂ, ಹಾಕ್.
ಹಳ್ಳು ಹಾಕು ಹಂಗೆ.
ಆಕಿ ಎಷ್ಟು ಹೈಟ್ ಅಳ ನೋಡ್ರಿ. ಆಕಿ ಆಟ ಗೇಮ್ ನೋಡ್ರಿ ಹೆಂಗ್ ಆಡ್ತಾಳ ಆಕಿ. Wow, clap. ಹಾ, ಬಾ ಸಾನು, ಸೈಡ್ ಬಾ. ಈಗ ಅದು ಅದ್ರೊಳಗೆ ಹಾಕು. ನೆಕ್ಸ್ಟ್ ಪ್ಲೇಟ್ ಮುಂದಕ್ಕೆ ಸರ್ಸ್ಕೊ ಸ್ವಲ್ಪ.
ಏ ಅಪ್ಪು, ನಗಸ್ಬೇಡ. ಅಕ್ಕ ಅಲ್ಲಿ ನಿಂತಿರ, ಅಪ್ಪು ನಗಸ್ಲತ್ತಾಳ.
ಹಾ.
ಸ್ವಲ್ಪ ಕಷ್ಟ ಎಂತ. ಗೊತ್ತಾಯ್ತು, ಕಣ್ಣಾಗುದ್ರೆ ಠಾಣದ. ಗೊತ್ತಾಯ್ತು, ಸಾರಿ. ಕೆಳಕಂದ್ರೆ ಖುಷಿ.
ಗುಡ್.
ಸ್ಟಾರ್ಟ್.
ನಗಬೇಡ, ಹಾಕು ಸುಮ್ಮು.
ಸಾನು ಬಾ.
ನೆಕ್ಸ್ಟ್.
ಸಾನು ಬಾ, ನೀನೇ ಇದ್ದಿ. ಹೋಗ್ ಪಟ್ನೆ ಹೋಗಿ ನಿಂದ್ರು ಹೋಗಲ್ಲ. ಅವ್ವ, ಸಾನು ನಂಗೆ ಹಾಕ್ತಾ. ಕೈ ಸಾನು ನೋಡಕ್ಕ. ತೆಳಗ್ ಬಂದ್ ಸಾನು.
ಬಿತ್ತು ಬಿತ್ತು, ಕೆಳಗಡೆ ಬಿತ್ತು.
ಹೋಗು.
ಈ ಬೇಬಿ ತುಂಬಾ ಸ್ಮಾರ್ಟ್,
ಕ್ಯೂಟ್ ಆಗಿದ್ದಾಳೆ.
Cutie pie. ನಾನು ಔಟ್ ಆದೆ ಸೆಕೆಂಡ್ ರೌಂಡ್ ಇಂದ. Next.
ನನ್ನ ಸ್ಟಾರ್ಟ್ ಆಗ್ತದೆ.
Wow, good good good. ನೋಡವ್ರು ಎಷ್ಟು ಚಲೋ ಆಳತ್ತಾರ, ನಾನೇ ಔಟಾಗಿ ಸೈಡಿಗೆ ನಿಂತೀವಿ.
ಈಗ ಖುಷಿ.
ಟಚ್ ಮಾಡಿ ಹಾಕೋದಿಲ್ಲ, ಎತ್ತು ಹಾಕಬೇಕು. ಇದು ಚೀಟಿಂಗ್, ಇದು ಇನ್ನೂ ಮಾಡ್ಬೇಕೀಗ. ಟಚ್ ಮಾಡಿ ಹಾಕೋದಿಲ್ಲ, ಎತ್ತು ಹಾಕಬೇಕು. ಸಾನು, ಅದು ಹಾಕಲ್ವ ಇದು? ಎತ್ತಿ ಹಾಕಬೇಕು.
ಹಿಟ್ಟೆಲ್ಲ ವೇಸ್ಟ್ ಅದಲ್ಲ. ನಮ್ಮ ರೊಟ್ಟಿದ್ದ ಚಪಾತಿ ಇದ್ದ ರೊಟ್ಟಿ.
ಚಪಾತಿ ಹಿಟ್ಟು, ಚಪಾತಿ.
ಒಂದು, ಎರಡು, ಒಂದು, ಎರಡು, ಒಂದು, ಎರಡು, ಎರಡು, ಹಾಂ, ಒಂದೇ. ಔಟ್ ಆಗೋರು ನೋಡಿ ಹೆಚ್ಚು ಮಾಡ್ತಾರೆ. ಔಟ್ ಆಗಲ್ಲ ಸುಮ್.
ಕೈ ಕೈ ತಗಿ.
ಭಾಳ ಕೆಳಗೆ.
ಬಾ ಸಾನು, ಹಾಕು.
ಅದ್ರಾಗ
ಗುಡ್.
ಮಸ್ತ.
ಹಿಂಗೆ ಆಡ್ಲತ್ತೀರಿ ಯಾರು ನೀವು ಸೋಲಲ್ಲೇ ಅಂತ ಕಾಣಿಸ್ತದೆ.
ಚಿಂಕು.
ಕೈಲಿತಾ? ಹಾ, ಕೈಲಿತ.
ಅಕ್ಕ, ನನ್ನ ಪ್ಯಾಂಟ್ ಒಳಗೆ ವೈಟ್ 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 ಆದ್ರೆ ಅಲಕ್, ಬ್ಲ್ಯಾಕ್ ಇದ್ರೆ ವೈಟ್.
ಚಿಂಕು ಔಟ್, ಚಿಂಕು ಔಟ್. ಏನಾಯ್ತು? ಏನಾಯ್ತು?
ಅದು
<laughs>
ಅದು ನಗುತ್ತೆ ಬಂದಾಗ ಒಳಗಿನ ಪಿಪಿ ಒಂದು.
ಚಿಂಕು. ಅವ್ರು ನೋಡಿ ಎಷ್ಟು ಡೆಡಿಕೇಶನ್ ಇತ್ತು ವರ್ಕ್ ಮಾಡ್ಲತ್ತಾರ ಇಬ್ರು. ಔಟ್ ಆಗಿ ಅಂದ್ರೆ ಬಿ ನಾವೇನು ಮಾಡ್ತೀವಿ ಟೀಮಿಗೆ?
ಸಪೋರ್ಟ್.
ಹಾಂ, ಹೆಲ್ಪ್ ಮಾಡ್ತೀವಿ. ಓಕೆ, ಚಿಂಕು ಔಟ್. ಲಾಸ್ಟ್ ಈಗ ಮೂರು ಜನ ಹರ. ಖುಷಿ, ನಿಂದು?
And I.
Last game winner.
ಗೆಲ್ಬೇಕು ಗೊತ್ತಾ?
ಗೆಲ್ತಾ. ನಿಮ್ಮ ಮುಗುರ್ನಾಗ ಯಾರು ಗೆಲ್ಬೇಕು? ಸಾನು. ಸಾನು ಗೆಲ್ತಾ. ಎಲ್ಲಿ ಸಾನು, ನೀ ಗೆಲ್ತಿಲ್? ಸ್ಟಾರ್ಟ್.
ನಾವೆಲ್ಲ ಸೋತೀವಿ, ಗೆಲ್ಲ.
ಸೊ ಚಿಂಕು ಸೋತಿದ್ದಕ್ಕೆ ಹೆಂಗ್ ಅನಿಸ್ತಾ ಇದೆ ನಿಮಗೆ?
ತುಂಬಾ ಖುಷಿ ಆಗ್ತಿದೆ ಬರುತ್ತೆ. ನಂಗೆ ಗೆಲ್ಲ ಮಂದಿ, ಬಟ್ ಗೆಲ್ಲದಾಗಿಲ್ಲ. ಏನಾಯ್ತು?
ಏನಲ್ಲಿಲ್ಲ?
ಗೆಲ್ಬೇಕಂದ್ರೆ, ಬಟ್ ಗೆಲ್ಲದಾಗಿಲ್ಲ. ಇನ್ನೊಂದ್ಸಲ ಗೆಲ್ತೀವಿ.
ಅವ್ರಿಗೆ ಅವ್ರ ಮುಗುರ್ನಾಗ ಯಾರು ಔಟ್ ಆಗಬೇಕು?
ವೈಷ್ಣವಿ.
ವಾವ್, ಫ್ರೆಂಡ್ ಫ್ರೆಂಡೇ ದುಶ್ಮನ್.
ಓ, ಹಂಗಲ್ಲಕ್ಕ, ಬಟ್ ಆಕಿ ಸೋಲ್ಬೇಕು, ಯಾವಾಗೂ ಗೆಲ್ಲತ್ತಾಳಕಿ.
ಕೈ ಟಚ್ ಮಾಡೋದಿಲ್ಲ.
ಸಾನು, ಏ ಬಗ್ಗೆ ಥೋಡೆ ಕೆಳಗ ವೈಷ್ಣವಿ.
ಗುಡ್ ಸಾನು.
ಬಾಯ್, ಆ ಕಡೆ ಬಾ, ಹಿಂದ್ ಬಾ, ಹಿಂದ ಬಾಯ್ ತೆಗಿ. ಎದ್ಕೊಂಡು ಎದ್ಕೊಂಡು ಕೊಡ್ತು ಬಿಸ್ಕೆಟ್ ಅಂತ ಹುಷಾರಿಲ್ಲ. ಅಮ್ಮ.
Don't touch, ಮುಟ್ಟಂಗಿಲ್ಲ. ಖುಷಿ ರೆಡಿ ಹೇಳ ಪಾಪ. ಹಿಟ್ ಮಾರಿ ಮೇಲೆ ಉದುರ್ಸ್ಕೊಲಕಲ್ಲ. ಉದುರ್ಸ್ ಉದುರ್ತು, ಬಿತ್ತು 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 ಬಿತ್ತು. ಈಗ ಸಾನು ನಗ್ಲತ್ತಾಳ ಹಿಂದೆ ನಿಂತು. ಖುಷಿ ಔಟ್ ಆಗ್ಬೇಕತ್. ವಾವ್, ಅವರಿಬ್ರು ಎಷ್ಟು ಚಂದ ಡ್ಯಾನ್ಸ್ ಮಾಡತ್ತಾರಲ್ಲ ನೋಡೀಗ. ಖುಷಿ ನಿಂದಿರತ್ತ, ನಿಂದಿರತ್ ಖುಷಿ, ನಿಂದಿರತ್ತ, ನಿಂದಿರ್ ನಿಂದಿರ್. ಹಾ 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 ಹಾ, ಬಿತ್ತು.
ನಂದೇ ಯಾಕೆ ಹಣೆ ಹಿಂಗದ?
ಯಾಕೆ ಚಂದ ಆಯ್ತು?
ನಾವು ಸದ್ಯದಾಗ ಚಂದ ಐತಲ್ಲ.
ಮೈ ಬಿಸ್ಕೆಟ್.
ಅಕ್ಕಿನ ಬಿಸ್ಕಿಟ್ ಹತ್ತದು.
ಹೆಂಗ್ ಹಿಡಿಲಕತ್ತ?
ಖುಷಿ ಔಟ್, ಬಾ ಹೊರಗ ಔಟ್. ಇವಾಗ ಉಳ್ಕೊಂಡಿರೋದು ಇಬ್ರೇ, ಸಾನು ಮತ್ತೆ ವೈಶು.
ನನ್ ಚೋಟಿ.
ಸೊ ಇವರಿಬ್ರಲ್ಲಿ ಯಾರು ವಿನ್ ಆಗ್ತಾರೆ ಮತ್ತೆ ನೋಡೋಣ.
ಈಗ ಹಿಂಗ್ ಹಿಡ್ಕೊಳತ್ತ ಹಿಂಗ್.
ತಗೋ ತಗೋ. ಯಾರು ಗೆಲ್ತಾರೆ?
ಸಾನು, ಸಾನು, ಇನ್ನ ತೋ ಸಾನು. ಗುಡ್.
ಈಗ ನಾವು ವಿನ್ ಆಗ್ಬೇಕಂತ.
ಪಾಪ, ಇಷ್ಟು ಛೋಟಾ ಪಾಪು ಎಷ್ಟ್ ಚಂದ ಗೇಮ್ ಆಡತ್ತಾಳ. ನಮಗ್ ನಾಚಿಕೆ ಬರ್ಬೇಕು, ನಾವ್ ಎಷ್ಟು ದೊಡ್ಡವರಾಗ ಜಲ್ದಿನೇ ಔಟ್ ಆಗೇವ್. ಸಾನು, ಹೋಗಿ ಲೈನ್ನಾಗ ನಿಂದರು.
ಅಕ್ಕ ತಿನ್ನು.
ಬೇರೆದ್ ಬೇಕು.
ತೊಂದಾಕ ಬರದ್ದು.
ಹಾ ಹಾ ಹಾ, ಹಿಟ್ ಹಿಟ್ ಅದ ಅದ. ಹಾ ಹಾ.
ಸ್ವಲ್ಪ ಏನ.
ತಿನ್ಬೇಕಲ್ಲ ಹಿಟ್ ಬಿ. ತಿನ್ನು ನೀ.
ಸಣ್ಣ ಇರ್ಲಿ. ಹಾ, ಅಕ್ಕ ಅವ್ರು ಔಟೇ ಆಗಲ್ಲ.
ಆತರ ಆತರ ಮ್ಯಾಜಿಕ್ ಲಿಂತ ಔಟ್ ಮಾಡಮ್.
ಸಾನು ಔಟ್ ಆಗ್ಬೇಕು. ಇಲ್ಲ, ವೈಶು ಔಟ್ ಆಗ್ಬೇಕು. ಸಾನು ಗೆಲ್ಬೇಕು.
ಒಂದೇ ಸೆಕೆಂಡ್.
ವೈಶು ಔಟ್ ಆಗ್ಬೇಕು.
ಚಿಂಕುಳ್ಳಿ ಪಟಾಕಿ is back. Sanu, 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 Sanu. ಕೈ ಕೈ.
ಹಾಕುದು.
ನೀ ಸೋಲ್ಬೇಕು.
ಇಲ್ಲ.
ಬಕ್ಕುಳ್ ತೊಗೋಬೇಕು ಹಿಟ್ಟು. ಇದು ಹಿಂಗೆ ಗೇಮ್ ಕಂಟಿನ್ಯೂ ಮಾಡಿದ್ರೆ ತಾಸು ಕರೆಕ್ಟ್ಲೆ ಇಷ್ಟೇ ಆಡ್ತಾರೆ.
ಯಾರೊಬ್ರು ಸೋಲ್ಬೇಕು. ಸೋಲ್ರು ಯಾರೇ ಒಬ್ರು.
ಈಗ ನಿಂದರ್, ಸ್ಟಾಪ್, ಕಡಿ ನಿಂದರ್. ಹಾಂ, ಇವಾಗ ಏನು ಟ್ವಿಸ್ಟ್ ಅಪ್ಪ ಅಂತಂದ್ರೆ, ಇವರಿಬ್ರು ಆಟ ಆಡಿಸ್ಲತ್ತಾರ, ಇವರಿಬ್ರು ಆಟ ಆಡ್ಲತ್ತಾರ, ಅಷ್ಟೇ ಆಡ್ಕೋತ್ಯಾರ. ಅದಕ್ಕೆ ಗೇಮ್ನಾಗ ಏನು ಒಂದು ಟ್ವಿಸ್ಟ್ ಮಾಡಿವಪ್ಪ ಅಂದ್ರೆ, ವೈಶು ಬಗ್ಲಾರ್ದಂಗೆ ಆಕಿಗೆ ಅದು ಹಿಟ್ಟು ಹಾಕಬೇಕು. ಸೊ ಕರೆಕ್ಟ್ ಅಲ್ಲ ಚಿಂಕು? ಅವ್ರು ಆಡ್ಲತ್ತಾರ, ಹಾಗೆ ಆಡ್ಕೋತ್ಯಾರ. ನಿಂದರ್, 3, 2, 1. ಬಗ್ಲತಿ, ಕಡಿಲಿಂತೆ ಹಾಕ್ಬೇಕು.
ಸಾನು ಕೈ ಕಣ್ಣು ಬರ್ಬಾರ್ದಪ್ಪ.
ಬಗ್ದಿನಿ, ಬಗ್ಗಿದಿ.
ಪ್ರೂಫ್ ಅದ.
ಓಕೆ, ಬಾ, ಇನ್ನೊಂಬ ಹೇ.
ಅದು ಮುಂದಕ್ಕೆ ಸರ್ಸ ಸಾನು. ಅದು ಹಿಟ್ಟು.
ಇವಾಗ ಗೇಮ್ನಾಗ ಹೆವಿ ಟ್ವಿಸ್ಟ್ ಬತ್. ಯಾಕಂದ್ರೆ ಸಾನು ನೋಡ್ಲಕ್ ಪಟಾಕಿ ಹಂಗಳ ಹಾಕಿ ಅಂದ್ರ.
ದೊಡ್ಡ ಪಟಾಕಿ.
ಸ್ಟಾರ್ಟ್.
ಪಟಾಕಿ, ದೊಡ್ಡ ಪಟಾಕಿ, ದೊಡ್ಡ ಪಟಾಕಿ.
ನೀ ದೊಡ್ಡ ಪಟಾಕಿ.
ಪಟಾಕಿ, ಬಡ ಪಟಾಕಿ.
<laughs> ಎತ್ಕೊಂಡು ಹಾಕೊಳತ್ತಳಕಿ.
ಹಂಗ ಇಲ್ಲ, ಹಂಗ ಹಂಗ.
ಔಟ್ ಆದಳಕಿ.
ಹಾ, ಹಂಗಂದ್ರೆ ಔಟ್ ಆಗ್ತಾರ.
The game of the winner.
okay, Winner.
I'm the winner. I'm the winner.
ಇಲ್ಲ, ವಿನ್ನರ್ ಇರೋದು ಇಬ್ರು, ಇಬ್ರು ವಿನ್ನರ್. ಯಾಕಂದ್ರೆ ಅವ್ರು ಔಟೇ ಆಗಲ್ಲ ಹೋಗ್ಯಾರ, ಒಬ್ಬರ್ಲಿಂದ ಒಬ್ಬರಿಗೆ ಭಾಳ ಕರೆಕ್ಟಾಗಿ ಹಾಕ್ಲತ್ತಾರ.
ಹಾಗಾಗೋದಿಲ್ಲ. ಸಾನು ಇಬ್ರಿಗಿದ್ದೀರಿ.
ಸೊ ಅವರಿಬ್ರ ವಿನ್ನರ್. ತುಂಬಾ ದುಃಖದಿಂದ ಏನು ಹೇಳ್ಬೇಕಾ ಅಂತಂತಂದ್ರೆ, ಮತ್ತೆ ಬಿ ನಾವು ಔಟ್ ಆಗಿ ಪನಿಷ್ಮೆಂಟ್ ತಗೋಬೇಕು.
ಏ ವೈಶು, ಏನೇ ಸೋತಿದೀವಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಏನ್ ಪನಿಷ್ಮೆಂಟ್?
ಸೊ ಪನಿಷ್ಮೆಂಟ್ ಏನು ಕೊಡ್ತಾರೆ ಅನ್ನಿಸ್ತದೆ?
ಏನ್ ಕೊಡೋಣ? ಪನಿಷ್ಮೆಂಟ್ ಮೆಣಸಿನ್ಕಾಯಿ ತಿನ್ನಿಸ್ತೀರಿ.
ಮೆಣಸಿನ್ಕಾಯಿ
ನಾವು ವಿನ್ನರ್ ಆಗಿವಿ.
ವಾ, so winner are here.
Winner, winner, ಯೇ!
ಏನು ಹೆಂಗೆ ಅನಿಸ್ಲತ್ತದ ಸಾನು, ನಿಂಗೆ ಹೆಂಗೆ ಅನಿಸ್ಲತ್ತದ ಫಸ್ಟ್ ಟೈಮ್ ಆಟ ಆಡ್ಲತ್ತಿ ನಮ್ಮ ಜೊತೆ?
ನಿಮ್ ಹೆಂಗ
ಚಂದ ಅನ್ಸ್ಲತ್ತದ.
ಚಂದ್
ಹ್ಯಾಪಿ ಆಗ?
ಹಾಂ, ಹ್ಯಾಪಿ.
ಹ್ಯಾಪಿ.
ನಿನ್ನ ಹೆಸರೇನದ ಹೇಳು?
ಸಾನ್ವಿ.
ಸಾನ್ವಿ. ನಿಂದು?
ವೈಷ್ಣವಿ.
ಸೊ ನಮ್ಮ ಟೀಮ್ನ ಇಂಟ್ರೊಡ್ಯೂಸ್ ಮಾಡಿಸೋ ಟೈಮ್. ಸೊ ಇವ್ರ ಹೆಸರು, ನಿಮ್ಮ ಹೆಸರು ಹೇಳಿ. ಮಹಾನ್ ವ್ಯಕ್ತಿ, ಅವ್ರು ಗೇಮ್ ಆಡೋದ್ರನಾಗೆ ಬ್ಯುಸಿ ಅರ ಏನ.
ಅಪ್ಪು.
ಸಿ, ನಿಮ್ಮ ಹೆಸರು?
ಅಯ್ಯಯ್ಯೋ,
ಅಪ್ಪು.
ನಿಮ್ಮದು?
ಹೋದ್ಸಲ ಲೂಸರ್ ಆಗಿದ್ದಲ್ಲ.
ಚಿಂಕು ಅಲಿಯಾಸ್ ಸುಷ್ಮಿತಾ.
ಸುಷ್ಮಿತಾ.
ನಿಂದು?
ಖುಷಿ. ಸುಶಿ.
ಖುಷಿ, ಚಿಂಕು, ವೈಶು, ಸಾನ್ವಿ, ಅಪ್ಪು,
ಸುಶಿ. ವೈಷ್ಣವಿ. ಸಾನು.
ಅಪ್ಪು. ಭಾಗ್ಯ.
ಬಾಗು. ಸೊ ಇದು ನಮ್ಮದು ಟೀಮ್. ಟೀಮ್ ಅಂದರೆ ನನ್ನ
ಯೂಟ್ಯೂಬ್ ಚಾನಲ್
ಸಪೋರ್ಟರ್.
ಫ್ರೆಂಡ್ಸ್ ಕಮ್ ಸಿಸ್ಟರ್ ಕಮ್ಸ್ ಎಲ್ಲ ದೋಸ್ತ್.
ದೋಸ್ತ್.
We are very close ದೋಸ್ತ್. ಸೊ ಇವಾಗ ಪನಿಷ್ಮೆಂಟ್ ತಗೋಬೇಕಂತ ಅಂಜಿಕೆ ಹೊಂಟದ ಅದಕ್ಕೆ. ಸೊ ಏನು ಪನಿಷ್ಮೆಂಟ್?
ಅಯ್ಯೋ ಟೀಚರ್.
ಮೆಣಸಿನ್ಕಾಯಿ, ಲೆಮನ್, ಅದೇನು?
ಸೊ ಅವ್ರು ಏನಂತಂದು ಡಿಸೈಡ್ ಮಾಡ್ತಿದ್ದಾರೆ ಯಾವ ರೀತಿ ಪನಿಷ್ಮೆಂಟ್ ಕೊಡಬೇಕು ಅಂತ.
ಏನ್ ಸಾನು ಹೇಳು.
ಹಾಂ, ಉಪ್ಪು.
ಹಾಫ್ ಸ್ಪೂನ್ ಉಪ್ಪು ತಿನ್ಬೇಕು.
ಒಬ್ರಿಗೆ ಅಥವಾ ಇಷ್ಟು ಮಂದಿಗ?
ನಮಗೆ BP ಇಷ್ಟು, ನಮಗೆ BP sugar ಎಲ್ಲ ಅದ.
ಏನು?
ಸೊ ನಾವು ಉಪ್ಪು ತಿನ್ನಬಾರ್ದು.
No, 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 is punishment is punishment.
Small children will not eat ಉಪ್ಪ. You don't know that.
ಊಟದಾಗ ಉಪ್ಪು ತಿನ್ನಲ್ಲ ನೀನು?
ನಾ ಊಟನೇ ಮಾಡಲ್ಲಲ್ವಾ, ಅಸಲು ಕೆಡಿಸೊಟ್ಟಿದ್ದೇನೆ.
ಸೊ ಪನಿಷ್ಮೆಂಟ್ಗೆ ನಾವು ಏನು ತಿನ್ನಬೇಕು?
ಉಪ್ಪು ತಿನ್ಬೇಕು.
ಉಪ್ಪು
ಉಪ್ಪು ತಿನ್ಬೇಕು. ಒಬ್ಬರೇ ತಿನ್ಬೇಕಾ?
ಎಷ್ಟು?
ಅರ್ಧ ಚಮಚ.
ಓ ಮೈ ಗಾಡ್,
ಅಂದ್ರೆ ನೀವೇ ತಗೊಂಬರ್ರಿ.
ಓಕೆ.
my face ಹೆಂಗೆ ಕಾಣಿಸ್ತಾ ಇದ್ದೀನಿ?
ನಿಂಗೆ ವರ್ಷಗಳಲ್ಲಿ ಬ್ಯಾಗ್ ಅಳಕಿ.
ನೀನೇ ವರ್ಷ ಅಂತ ಒರ್ಸ್ಕೊಂಡಿಲ್ಲ.
ಈಗ
ಏನು ವರ್ಷ ಅಂತ?
ಅರ್ಸ್ಲತ್ತಿ. ಸೊ ಪನಿಷ್ಮೆಂಟ್ ತೊಲಕ್ ರೆಡಿ ಆಗಿರ ಎಲ್ಲರೂ ಇಷ್ಟು.
ಸಾನು ಪನಿಷ್ಮೆಂಟ್ ತೊಲಕ್ ರೆಡಿ ಆಗಿದೆ.
ಉಪ್ಪು ತಿನ್ಬೇಕಂತ.
ರೆಡಿ ಆಗಿದೆ ಸಾನು ಪನಿಷ್ಮೆಂಟ್ ತೊಲಕ್.
ಉಪ್ಪು ತಿನ್ಲಕ್ ರೆಡಿ.
ಅವ್ವಾಕಿ ರೆಡಿ ಆಳ.
ತಿನ್ಲಕ್ ರೆಡಿ. ನೀವು ಈಕಿ ವಿನ್ ಆಗ್ಬಿ ಮತ್ತು ಉಪ್ಪು ತಿನ್ಲಕ್ ರೆಡಿ ಹೇಳ. ವಾವ್. ಸೊ ನಮ್ಮ ವೈಶಕ್ಕ ಉಪ್ಪು ತಗೊಂಬಂದು ರೆಡಿಯಾಗಿ ಫುಲ್ ನಿಂತು ಬಿಟ್ಟವಳೆ. See my face, guys. ಏ, ಅದೆಷ್ಟು ಹಾಫ್ ಸ್ಪೂನ್ ಅಂದಿ? ಹಾ, ಹೋಗ್ರಿ ಯಾರು ಫಸ್ಟ್ ಫಸ್ಟ್ ಔಟ್ ಆಗಿರಿ.
ಅವ ಔಟ್ ಆಗ್ಯಾನ.
ಸೊ ಫೇಸ್ ಈ ಕಡೆ ತೋರಿಸು. ಹಾ, ಮಾರಿ ತೋರ್ಸ್ ಹಾಕಿ.
ಓ.
ಅವನ್ ಮಾ ತಿಂದಿ. ಅಯ್ಯೋ. ನೆಕ್ಸ್ಟ್ ಚಿಂಕು.
ನಾವಲ್ಲ. ಪನಿಷ್ಮೆಂಟ್ is ಆ ಮಾಡು.
ಸಾನು ಹಾಕ್ತಾಳೆ ಈಗ ಅಕ್ಕಿ. ಏ, ಕೆಳಗೆ ಬಿತ್ತದು. ಸೊ ನೋಡಿ, ಫ್ರೆಂಡ್ ಫ್ರೆಂಡ್ಗೆ ಉಪ್ಪು ತಿನ್ನಿಸ್ತಾವಳೆ ಹೆಂಗೆ.
ಮಸ್ತ್ ಗುರು.
ಮಸ್ತ್ ಗುರು.
ತಿಂದಿಲ್ಲ, ತಿಂದಿಲ್ಲ. She is not eating.
ಉಗುಳ್ದಳು ಅಕ್ಕಿ, ತಿನ್ಲಿಲ್ಲ.
Punishment very hard.
Next ನಾನೇ.
ಏ ಖುಷಿ ಅಣ್ಣ, ಖುಷಿ.
ಖುಷಿ ಖುಷಿ.
ಕೋಲ್ಗೇಟ್ನಾಗ ಟೂಪ್ ಇರ್ತದ, ಸಾರಿ, ಕೋಲ್ಗೇಟ್.
ಏನಿರ್ತದ ಕೋಲ್ಗೇಟ್ನಾಗ? ಟೂತ್ ಟೂತ್ ಇರ್ತದ. ಹಾ, ಖುಷಿ.
ಉಗುಳೋದಿಲ್ಲ.
ಆಕೆ ಸಕ್ರಿ ತಿನ್ನಂಗ್ ತಿನ್ನತ್ತಾಳದು. ಅದು ಉಪ್ಪು ಸಕ್ರಿ, ಉಪ್ಪದೇನ್ ಸಕ್ರಿ ಅದ ಅದು.
ಕಾರ್ಕೋಬೇಕು ಹಾಗೆ. ಈಗ ಬಗ್ಗೆ.
ಇವಾಗ ನನ್ನ ಟರ್ನ್.
Let's see.
ನನಗಂದ್ರೆ ಒಂದ್ ಚಮಚ ತಗೊಲತ್ತಾಳ.
Oh no, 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 no.
ನಮ್ಗೆಲ್ಲ ಜಾಸ್ತಿ ಹಾಕಿ, ಅವಳಿಗೆ ಕಮ್ಮ.
ಅಲ್ಲ ನಿಂದ್ರ, ಅಲ್ಲ ನಿಂದ್ರ.
ಉಗುಳೋದಿಲ್ಲ, ಆಮೇಲೆ ಮೂಗ್ನಲ್ಲಿ ಹವಾ ಬಿಡ್ರಿ.
ಉಪ್ಪಂದ್ರೆ ಉಪ್ಪೇ.
ಆಮೇಲೆ ಹಾಕೋದಿಲ್ಲ, ಹಾಕೋ ಅಷ್ಟೇ.
ಕರೆಕ್ಟ್ ಆಗಿದ್ದಿದ್ದೀರಾ?
ಓಪನ್ ಮಾಡಿ ತಿನ್ನಬೇಕು, ತಿನ್ನಬೇಕು ನೀವು.
ಸಕ್ರೆ, ಸಕ್ರೆ ಇದೆ, ಸಕ್ರೆ.
ತಿನ್ನಬೇಕು, ತಿನ್ನಬೇಕು,
ರಿಯಾಕ್ಷನ್ಸ್ ಚೇಂಜ್ ಆಗ್ತಿವೆ.
Reactions was very nice. ಮಾತಾಡ್ಬೇಕಂದ್ರೆ ಮಾತಾಡ್ಬೋದು. ಉಪ್ಪು ತಿಂದು ನಿಮ್ಗೆ ಹೇಗೆ ಅನ್ಸ್ತು?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗೋ.
ನಾವು
ನೋ ವರ್ಡ್ಸ್.
ಹೇಳಿ.
ಅಪ್ಪು, ಏನೂ ಆಗಿಲ್ಲ. ಕೋಲ್ ಕೋಲ್
ಕೋಲ್ಗೇಟ್, ಕೋಲ್ಗೇಟ್, ಕೋಲ್ಗೇಟ್ನಾಗ ಏನದ? ಟೂತ್ ಅದ. ಇಲ್ಲ, ಟೂತ್ ಅದ ಕೋಲ್ಗೇಟ್ನಾಗ. ಹೆಂಗ ಅನಿಸ್ತು ಪನಿಷ್ಮೆಂಟ್ ಕೊಟ್ಟಿ?
ತುಂಬಾ ಖುಷಿ ಆಯ್ತಲ್ಲ ಸಣ್ಣ?
ಖುಷಿ ಆಯ್ತು.
ನಿಂಗೂ ಖುಷಿ ಆಯ್ತು ಉಪ್ಪು ತಿನ್ನಿಸಿ?
ಎಸ್, ನೆಕ್ಸ್ಟ್ ಟೈಮ್ ನೀವು ತಿನ್ಬೇಕು ಉಪ್ಪು.
ನೆಕ್ಸ್ಟ್ ಟೈಮ್ ಹಂಗಾಗಿ ಸ್ಟ್ರಾಂಗ್ ರೆಡಿ ಆಗ್ಬೇಕು ಗೇಮ್ಸಿಗೆಲ್ಲ ಖುಷಿ.
ಅವ್ರು ತಿನ್ಬೇಕು, ನಾವು ತಿನ್ನೋ.
ನೆಕ್ಸ್ಟ್ ಟೈಮ್ ಪನಿಷ್ಮೆಂಟ್
ನಾವು ತಗೊಳಲ್ಲ.
ತಗೋಬೇಕು.
ತಗೋಬೇಕು, ತಗೋಬೇಕು,
ತಗೊಳಲ್ಲ, ತಗೊಳಲ್ಲ.
ತಗೊಲ್ಲನ್ ಪನಿಷ್ಮೆಂಟ್.
ತಗೊಳಲ್ಲ, ತಗೊಳಲ್ಲ.
ನಮಗೆ ನಾಚಿಕೆ ಹೊಂಟ ಸಣ್ಣವ್ರೆದ್ರ ಸೋತಿ ಪನಿಷ್ಮೆಂಟ್ ತೋಲಕ್ಕ. ಸೊ ಏನೂ ಇಲ್ಲ. ಹೆಂಗ ಅನಿಸ್ತು ಗೇಮ್ ಇವತ್ತಿನ ಗೇಮ್? ಮೊನ್ನೆ ಗೇಮ್ ಚಂದಿತ್ತ, ಇವತ್ತಿನ?
ಇವತ್ತಿಂದು.
ಇವತ್ತಿನ ಚಲೋ ಐತಿ. ಸೊ ನೆಕ್ಸ್ಟ್ ಇದೇ ರೀತಿ ಗೇಮ್ಸ್ ಬೇಕಂದ್ರೆ ನಮ್ಮ ಚಾನಲ್ ಏನು ಮಾಡಬೇಕು?
ಸಬ್ಸ್ಕ್ರೈಬ್, ಲೈಕ್
ವಿಡಿಯೋ ಮತ್ತು ಬೆಲ್ ಐಕನ್
ಹೊಡೀರಿ.
ಅಲ್ಲಿವರೆಗೂ
ನೋಡ್ತಾ ಇರಿ.